ಆಗಸ್ಟ್ 25ರಂದು ದಾಂಡೇಲಿಯ ಬಂಗೂರ್ನಗರ ಪದವಿ ಮಹಾವಿದ್ಯಾಲಯದಲ್ಲಿ ರಕ್ತದಾನ ಮತ್ತು ಉಚಿತ ರಕ್ತ ಗುಂಪು ತಪಾಸಣಾ ಶಿಬಿರ. ದಾಂಡೇಲಿಯ ಬಂಗೂರ್ನಗರ ಪದವಿ ಮಹಾವಿದ್ಯಾಲಯ, Youth Red Cross, Red Ribbon Club, Bhagat Singh ಯುವ ಬಳಗ, ಸೇವಾ ಸಂಕಲ್ಪ ತಂಡ ದಾಂಡೇಲಿ, ಲಯನ್ಸ್ ಕ್ಲಬ್ ದಾಂಡೇಲಿ, ಶೇಖರ್ ಆಸ್ಪತ್ರೆ ಮತ್ತು ಧಾರವಾಡದ ರಕ್ತ ಭಂಡಾರ ಕೇಂದ್ರದ ಸಂಯುಕ್ತ ಆಶ್ರಯದಡಿ ಆಗಸ್ಟ್ 25ರಂದು ಬೆಳಿಗ್ಗೆ 9:30 ಗಂಟೆಯಿಂದ ದಾಂಡೇಲಿಯ ಬಂಗೂರ್ನಗರ ಪದವಿ ಮಹಾವಿದ್ಯಾಲಯದಲ್ಲಿ ರಕ್ತದಾನ ಮತ್ತು ಉಚಿತ ರಕ್ತ ಗುಂಪು ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಬಂಗೂರ್ನಗರ ಪದವಿ ಮಹಾವಿದ್ಯಾಲಯದ ಉಪ ಪ್ರಾಚಾರ್ಯರಾದ ಡಾಕ್ಟರ್ ಎಸ್.ಎಸ್. ಹಿರೇಮಠ್ ಅವರು ತಿಳಿಸಿದ್ದಾರೆ. ಅವರು ಇಂದು ಶನಿವಾರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಶೇಖರ್ ಆಸ್ಪತ್ರೆಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಈ ರಕ್ತದಾನ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿದರು. ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷೆ ಡಾಕ್ಟರ್ ಗೌರಿ ಶೇಖರ್ ಹಂಚಿನಾಳ್ಮಠ್ ಅವರು, ರಕ್ತದಾನ ಅತ್ಯಂತ ಪವಿತ್ರ ಪುಣ್ಯ ಕಾರ್ಯಗಳಲ್ಲಿ ಒಂದು. ವ್ಯಕ್ತಿಯ ಜೀವ ಉಳಿಸಲು ರಕ್ತದಾನ ಮಹತ್ವಪೂರ್ಣವಾದ ದಾನವಾಗಿರುತ್ತದೆ. ಲಯನ್ಸ್ ಕ್ಲಬ್ ಮತ್ತು ಲಿಯೋ ಕ್ಲಬ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಡಿ ನಡೆಯುವ ಈ ಶಿಬಿರದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಕ್ತದಾನ ಮಾಡುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ಬಿನ ಖಜಾಂಚಿ ಸುಮಂಗಲ ಚಿಕ್ಮಠ್, ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ಮಠ್, ಸೇವಾ ಸಂಕಲ್ಪ ತಂಡದ ವಿನಯ್ ಹುಕ್ಕೇರಿ, ಅರ್ಜುನ್ ಗವಾಸ್, ಲಯನ್ಸ್ ಕ್ಲಬ್ಬಿನ ಇಮ್ತಿಯಾಜ್ ಅತ್ತಾರ್ ಮತ್ತು ವೀರೇಶ್ ಯರಗೇರಿ ಉಪಸ್ಥಿತರಿದ್ದರು.
ಇದು ಒಂದು ಶ್ರೇಷ್ಠವಾದಂಥ ದಾನ. ರಕ್ತದಾನಿಯ ರಕ್ತವನ್ನು ನೀಡಿ ಪ್ರಾಣವನ್ನ ಉಳಿಸುವಂತ ಕೆಲಸ ಮಾಡ್ತಾನೆ. ಆದ್ರಿಂದ ರಕ್ತದಾನ ಪ್ರಾಣದಾನಷ್ಟೇ ಶ್ರೇಷ್ಠವಾದಂಥದ್ದು. ಈ ನಿಟ್ಟಿನಲ್ಲಿ ದಾಂಡೇಲಿಯ ಬಂಗೂರ್ ನಗರ್ ಪದವಿ ಮಹಾವಿದ್ಯಾಲಯ, ಲಯನ್ಸ್ ಕ್ಲಬ್ ದಾಂಡೇಲಿ, ಹಾಗೆ Youth Red Cross, Red Ribbon Club ಹಾಗೂ ಭಗತ್ ಸಿಂಗ್ ಸೇವಾ ಬಳಗ ಮತ್ತು ಸೇವಾ ಸಂಕಲ್ಪ ತಂಡ ದಾಂಡೇಲಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಬರುವ ಸೋಮವಾರ, ಅಂದರೆ 25ನೇ ತಾರೀಕು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಅದರಲ್ಲೂ ಪ್ರಮುಖವಾಗಿ ನಮ್ಮ ದಾಂಡೇಲಿಯಲ್ಲಿ ಒಂದು ರಕ್ತದಾನ ಭಂಡಾರನೂ ಆಗಿದೆ. ಅವರಿಗೂ ಸಹ ಸಹಾಯವನ್ನು ಮಾಡುವಂಥದ್ದು ಮತ್ತು ಅದೇ ರೀತಿ ಧಾರವಾಡದ ರಕ್ತ ಭಂಡಾರ ಕೇಂದ್ರ ಅವರ ಒಂದು ಸಂಯುಕ್ತ ಆಶ್ರಯದಲ್ಲಿ, ಅವರ ಒಂದು ಸಹಾಯದೊಂದಿಗೆ ಈ ಒಂದು ಸಮಾಜಮುಖಿಯಾದಂಥ ಒಂದು ಕಾರ್ಯವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ ನಾನು ಇಲ್ಲಿ ಮನವಿ ಮಾಡ್ಕೊಳ್ಳೋದಂತಂದ್ರೆ, ಈ ಒಂದು ಸಾಮಾಜಿಕ ಕಾರ್ಯದಲ್ಲಿ ರಕ್ತದಾನವನ್ನ ಮಾಡಿ ಆ ಮೂಲಕ ಯಾರಿಗೆ ಅಗತ್ಯ ಇದೆ ಅಂಥವರಿಗೆ ರಕ್ತದಾನವನ್ನ ನಾವು ಮಾಡುವ ಮೂಲಕ ಇಲ್ಲಿ ಒಂದು ಸಹಾಯ ಹಸ್ತವನ್ನ ನಾವೆಲ್ಲ ನೀಡೋಣ ಅಂತ ನಾನಿಲ್ಲಿ ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
Fellow.
Lions and Leos. I, MJF Lion Dr. Gauri Shekhar Hanchnalmat, President of Lions Club of Dandeli City, District 317B. We are happy to announce that we are organizing blood donation and free blood group checkup camp in association with Youth Red Cross, Red Ribbon Club, Bhagat Singh Yuva Balaga, Seva Sankalpa Tanda Dandeli, Shekhar Hospital Dandeli, and with vital support of Dharwad Blood Bank, Dharwad. I sincerely request the media persons to spread the message widely and more people can participate. On behalf of Lions Club of Dandeli City and Leo Club of Dandeli City, I appeal to the public to join us for blood donation and free blood group checkup camp on 25th August 2025 at Bangurnagar Degree College. Donate blood, inspire others, and be a lifesaver. Thank you.